ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಪ್ರೀತಿ ಎಂದರೇನು? ನಂಬಿಕೆಯೇ ಪ್ರೀತಿ ಆಗಿರುತ್ತದೆ. ಅದು ಬರೀ ಒಂದು ಗಂಡು ಹೆಣ್ಣಿನ ನಡುವೆ ಇರುವ ಸಂಬಂಧ ಆಗಿರುವುದಿಲ್ಲ. ಪ್ರೀತಿ ಬೇರೆ ಬೇರೆ ರೀತಿಯಲ್ಲಿ ಇರುತ್ತದೆ. ಪ್ರೀತಿ ಅಂದರೆ ಒಬ್ಬರೊಬ್ಬರನ್ನು ಪ್ರೀತಿಸೋದು, ಮದುವೆಯಾಗೋದು ಇಷ್ಟೇ ಪ್ರೀತಿ ಆಗಿರುವುದಿಲ್ಲ. ಪ್ರೀತಿಯಲ್ಲಿ ನಾನಾ ರೀತಿಯ ಪ್ರೀತಿ ಇರುತ್ತೆ. ಪ್ರೀತಿ ಅಂದರೆ ಇರುವ ಅನ್ನವನ್ನು ತಂದೆ ಮಗನಿಗೆ ಬಡಿಸಿ, ಹಸಿವಿಲ್ಲ ನೀವಿಬ್ಬರು ಊಟ ಮಾಡಿ ಎಂದು ಹೊಟ್ಟೆ ತುಂಬ ನೀರು ಕುಡಿದು ಖುಷಿಯಿಂದಲೇ ಮಲಗುತ್ತಾಳೆ ಅಲ್ಲ ತಾಯಿ, ಅದು ನಿಜವಾದ ಪ್ರೀತಿ. ಹರಕು ಬಟ್ಟೆ ಇದ್ದರೂ, ನೂರು ನೋವಿದ್ದರೂ ನಾವಿಲ್ಲಿ ಚೆನ್ನಾಗಿದ್ದೀವಿ, ಚಿಂತೆ ಮಾಡಬೇಡ, ಸರಿಯಾಗಿ ಓದು ಎಂದು ಸುಳ್ಳು ಹೇಳಿ ಸಾಲ ಮಾಡಿಯಾದರೂ ಹಣ ಕಳಿಸು ತಾನಲ್ಲ ತಂದೆ ನಿಜವಾದ ಪ್ರೀತಿ. ತಾನು ಕಷ್ಟದಲ್ಲಿದ್ದರೂ ನಿನ್ನ ಹತ್ತಿರ ದುಡ್ಡು ಇಲ್ಲದಿದ್ದರೇನಂತೆ, ನಾನಿದ್ದೀನಿ, ಹೋಗಿ ಫೀ ಕಟ್ಟು ಎಂದು ತನ್ನ ಗೆಳೆಯನಿಗೆ ಗೊತ್ತಾಗದ ಹಾಗೆ ಬಡ್ಡಿಗೆ ಸಾಲ ತಂದು ಕೊಡ್ತಾನ ಸ್ನೇಹಿತ, ಅದು ವಿಶಾಲವಾದ ಪ್ರೀತಿಯಾಗಿರುತ್ತೆ. ಅರವತ್ತು ವರ್ಷದ ಮುದುಕ ಭಿಕ್ಷೆ ಹಾಕಿ ಎಂದರೆ ಚೇಂಜ್ ಇಲ್ಲ ಹೋಗಯ್ಯ ಎನ್ನುವ ಅಕ್ಷರಸ್ಥ ಜನರ ನಡುವೆ ಖರ್ಚಿಗೆಂದು ತನ್ನ ತಂದೆ ಕೊಟ್ಟ ಸ್ವಲ್ಪ ಹಣ, ಸ್ವಲ್ಪ ಹಣದಲ್ಲಿ ಆ ತಾತನಿಗೂ ಅರ್ಧ ಪಾಲು ನೀಡುತ್ತಾನೆ ಅಲ್ಲ ಆ ನಾಲ್ಕು ವರ್ಷದ ಬಾಲಕ, ಅದು ನಿರ್ಮಲವಾದ ಪ್ರೀತಿ ಆಗಿರುತ್ತದೆ. ತಾನು ಸಾಯ್ತೀನಿ ಅಂದ್ರೂ ಗೊತ್ತಿದ್ರೂ ಬಾಕಿ ಇರುವ ಕೊನೆಯ ಗುಂಡನ್ನು ವೈರಿಗಳ ಎದೆಗೆ ದಾಟಿಸುತ್ತಾನೆ ಅಲ್ಲ ಸೈನಿಕ, ಅದು ದೇಶದ ಮೇಲಿರುವ ಪ್ರೀತಿ. ನಾಲ್ಕು ಅಕ್ಷರ ಕಲಿಸಿದ ಹುಡುಗ ತನ್ನ ಮುಂದೆಯೇ ಬೆಳೆದು ಓದಿ ದೊಡ್ಡ ಅಧಿಕಾರಿಯಾಗಿ ಆಶೀರ್ವಾದ ಮಾಡಿ ಎಂದು ಕಾಲಿಗೆ ಎರಗಿದಾಗ ಕಾಲಿಗೆ ನಿಸ್ವಾರ್ಥದಿಂದ ಸಂತಸದಿಂದ ಸಂತೋಷದಿಂದ ಹಾರೈಸುತ್ತಾನಲ್ಲ ಗುರು, ಅದು ನಿಜವಾದ ಪ್ರೀತಿ. ಅಮ್ಮ ಗದರಿದಳು ಎಂದು, ಅಪ್ಪ ಬಾರಿಸಿದ ಎಂದು ಅಳುತ್ತಾ ಕುಳಿತಾಗ ನಿನ್ನ ಒಳ್ಳೆಯದಕ್ಕೆ ಅಲ್ಲವೇನೋ ಅಪ್ಪ ಹೊಡೆದಿದ್ದು ಎಂದು ಅಮ್ಮ ಹೇಳುತ್ತಾಳೆ. ಇನ್ನೊಮ್ಮೆ ಈ ಥರ ತಪ್ಪು ಮಾಡಬೇಡ ಎಂದು ಕಣ್ಣೀರು ಒರೆಸಿ ತಿಳಿ ಹೇಳುತ್ತಾಳಲ್ಲ ಅಕ್ಕ, ಅದು ನಿಜವಾದ ಪ್ರೀತಿ. ಬ್ಲಡ್ ಸ್ಟಾಕ್ ಇಲ್ಲ ಎನ್ನುವ ವೈದ್ಯರು, ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಯುವಕ, ನನ್ನದು ಅದೇ ಗುಂಪಿನ ರಕ್ತ, ನಾನು ರಕ್ತ ಕೊಡುತ್ತೇನೆ ಎಂದು ಮುಂದೆ ಬಂದು ಜೀವ ಉಳಿಸುತ್ತಾನೆ ಅಲ್ಲ ಅಪರಿಚಿತ, ಅದು ಮಾನವೀಯತೆ, ಅದು ನಿಜವಾದ ಪ್ರೀತಿ. ಏನೆಂದರೆ ಕರುಣೆಯೇ ಪ್ರೀತಿ, ತ್ಯಾಗವೇ ಪ್ರೀತಿ, ಮಮತೆಯೇ ಪ್ರೀತಿ.
ಮತ್ತೆ ನಂಬಿಕೆ, ಸ್ನೇಹ, ಮಾನವೀಯತೆ, ವಿಶ್ವಾಸ ಇವೆಲ್ಲವುಗಳು ಪ್ರೀತಿಯ ಸಂಕೇತವಾಗಿದೆ. ಪ್ರೀತಿ ಸಾರುವ ಮೂರ್ತಿಗಳು, ಆದರೆ ಅವುಗಳ ಆಯಾಮಗಳು ಬೇರೆ ಬೇರೆ ಆದರೂ ಇವೆಲ್ಲವುಗಳು ಬಂದು ಸೇರುವ ಸಾಗರ ಒಂದೇ, ಅದೇ ನಂಬಿಕೆ. ಸ್ನೇಹಿತರೆ, ನಿಮಗೆ ನನ್ನ ಚಾನಲ್ ಇಷ್ಟವಾಗಿದ್ದರೆ ಒಂದು ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.